Friends, welcome back to the channel. ನಾನಿವತ್ತು ನವರಾತ್ರಿ ಹಬ್ಬಕ್ಕೆ ಸ್ಪೆಷಲ್ ಸ್ಯಾರೀಸ್ನ ತರಿಸಿದ್ದೀನಿ. ಸೊ ನನ್ನ ಹತ್ರ ಈಗ ಯಾವ್ಯಾವ ಕಲೆಕ್ಷನ್ಸ್ ಅವೈಲಬಲ್ ಇದೆ ಅದನ್ನೆಲ್ಲ ಕೂಡ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಫಸ್ಟ್ ಸ್ಯಾರಿ ಬಂದು ಮೈಸೂರು ಸೆಮಿ ಕ್ರೇಪಲ್ಲಿ ಚೆಕ್ಸ್ ಪ್ಯಾಟರ್ನ್ ಬಂದಿರುವಂಥ ಸ್ಯಾರಿನ ತೋರಿಸ್ತಾ ಇದೀನಿ. ಸ್ಯಾರಿ ನೋಡಿ ಈ ರೀತಿ ಬರುತ್ತೆ. ಕೆಳಗಡೆ ಫಸ್ಟ್ ಮೇಲ್ಗಡೆ ಚಿಕ್ಕ ಬಾರ್ಡರ್ ಬರುತ್ತೆ, ಹಾಗೆ ಕೆಳಗಡೆ ಈ ರೀತಿ ಬೆಂಟೆಕ್ಸ್ ಬಾರ್ಡರ್ ಬಂದು ಈ ರೀತಿ ಆ, ಮಾವಿನಕಾಯಿ ಬಾರ್ಡರ್ ಕೂಡ ಬಂದಿದೆ. ಸ್ಯಾರಿ ಅಂತೂ ತುಂಬಾನೇ ಚೆನ್ನಾಗಿದೆ, ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಇರುವಂತ ಸ್ಯಾರಿ. ಸ್ಯಾರಿ ನೋಡಿ ಈ ರೀತಿ ಬರುತ್ತೆ. ಇನ್ನು ಸ್ಯಾರಿ ಪಲ್ಲು ಬಂದು ಈ ರೀತಿ ರಿಚ್ ಆಗಿ ಬರುತ್ತೆ. ಹಾಗೆ ಬ್ಲೌಸ್ ಬಂದು ಈ ರೀತಿ ಬರುತ್ತೆ. ತೋರ್ಸು ಕೆಳಗಡೆ ಬ್ಲೌಸ್ ಬಂದು ಈ ರೀತಿ ಬರುತ್ತೆ. ಸೊ ಇದರಲ್ಲಿ ಇವಾಗ ಯಾವ್ಯಾವ ಕಲರ್ಸ್ ಅವೈಲಬಲ್ ಇದೆ ಅಂತೇಳಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ತೋರಿಸಿರುವಂತ ಪ್ಯಾಟರ್ನ್ ಅಲ್ಲಿ ಇಷ್ಟು ಕಲರ್ಸ್ ಇದೆ. ಸೊ ರಾಮ ಗ್ರೀನ್ಗೆ ಪಿಂಕ್ ಕಲರ್, ಚಾಕ್ಲೇಟ್ ಬ್ರೌನ್ಗೆ ಗ್ರೀನ್ ಬಂದಿದೆ, ಲೈಟ್ ಗ್ರೀನ್, ಆರೆಂಜ್ಗೆ ಪಿಂಕ್ ಕಲರ್, ರಾಯಲ್ ಬ್ಲೂಗೆ ಸ್ಕೈ ಬ್ಲೂ ಬಂದಿದೆ, ಪರ್ಪಲ್ಗೆ ಕ್ರೀಮ್ ಕಲರ್, ಯೆಲ್ಲೋ ಲೆಮನ್ ಯೆಲ್ಲೋಗೆ ಪಿಂಕ್ ಬಂದಿದೆ, ಹಾಗೆ ಪಿಂಕ್ಗೆ ಪರ್ಪಲ್. ಸೊ ಸೊ ಈಗ ನಾನು ತೋರಿಸಿರುವಂತ ಇಷ್ಟು ಸೀರೆಯಲ್ಲಿ ನಿಮಗೆ ಯಾವ ಸೀರೆ ಇಷ್ಟ ಆಯ್ತು ಅಂತೇಳಿ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಕಳಿಸ್ಬೋದು. ಸೊ ಇನ್ನು ಈ ಸ್ಯಾರಿ ಪ್ರೈಸ್ ಬಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗುತ್ತೆ. ಈಗ ನೆಕ್ಸ್ಟ್ ಪ್ಯಾಟರ್ನ್ ಯಾವುದು ಅಂತೇಳಿ ನಿಮ್ಗೆ ತೋರಿಸ್ತೀನಿ. ತೋರಿಸ್ತಾ ಇರುವಂತ ಸ್ಯಾರಿ ಬಂದು ವಾಷಬಲ್ ಸ್ಯಾರಿ. ಸೊ ಇದನ್ನ ಇ ವಿ ಕ್ರೇಪ್ ಸ್ಯಾರಿ ಅಂತೇಳಿ ಕರೀತಾರೆ, ಜಾರ್ಜೆಟ್ ಸ್ಯಾರಿ. ಸ್ಯಾರಿ ನೋಡಿ ಈ ರೀತಿ ಬ್ಲೂ ಮತ್ತೆ ಪಿಂಕ್ ಕಾಂಟ್ರಾಸ್ಟ್ ಬಂದಿದೆ. ಮಿಡಲ್ ಅಲ್ಲಿ ಈ ರೀತಿ ಫ್ಲವರ್ ಬರುತ್ತೆ. ಸೊ ಫ್ಲವರ್ ಬರುತ್ತೆ ಮಿಡಲ್ ಅಲ್ಲಿ, ಹಾಗೆ ಬಾರ್ಡರ್ ನೋಡಿ ಈ ರೀತಿ ಬರುತ್ತೆ. ಇನ್ನು ಸ್ಯಾರಿ ಫುಲ್ಲು ಲೈನ್ಸ್ ವೀವಿಂಗ್ ಇದೆ. ಸ್ಯಾರಿ ಪಲ್ಲು ಬಂದು ಈ ರೀತಿ ಬರುತ್ತೆ. ಹಾಗೆ ಬ್ಲೌಸ್ ಬಂದು ಪಿಂಕ್ ಬರುತ್ತೆ. ಸ್ಯಾರಿ ಬ್ಲೌಸ್ ನೋಡಿ ಈ ರೀತಿ ಪಿಂಕ್ ಇದೆ. ಇದರಲ್ಲಿ ಎಷ್ಟು ಕಲರ್ಸ್ ಇದೆ ಅಂತೇಳಿ ತೋರಿಸ್ತೀನಿ. ಇದರಲ್ಲೇ ಪರ್ಪಲ್ಗೆ ಪಿಂಕ್ ಬಂದಿದೆ. ಹಾಗೆ ಇದೇ ಉಲ್ಟಾ, ಇವಾಗ ನಾವೇನು ಸ್ಯಾರಿ ನೋಡಿದ್ವಿ, ಮಿಡಲ್ ಅಲ್ಲಿ ಪಿಂಕ್ ಬಂದಿತ್ತು, ಕೆಳಗಡೆ ಪರ್ಪಲ್ ಬಂದಿತ್ತು. ಸೊ ಇದು ಉಲ್ಟಾ ಬರುತ್ತೆ, ಇಲ್ಲಿ ಮಿಡಲ್ ಅಲ್ಲಿ ಪರ್ಪಲ್, ಇಲ್ಲಿ ಪಿಂಕ್ ಬರುತ್ತೆ. ಬಾರ್ಡರ್ ಎಲ್ಲ ಬಂದು ಈ ತರ ಪರ್ಪಲ್ ಬರುತ್ತೆ. ಸೊ ಇದ್ರಲ್ಲೇ ಯೆಲ್ಲೋ ವಿತ್ ಬ್ಲಾಕ್ ಕಾಂಟ್ರಾಸ್ಟ್ ಕೂಡ ಇತ್ತು. ಸೊ ಅದು ಆಲ್ರೆಡಿ ಸೋಲ್ಡ್ ಔಟ್ ಆಗಿತ್ತು. ಅದ್ರಲ್ಲಿ ಸುಮಾರು ಒಂದು ಹದಿನೈದು ಪೀಸ್ ತರಿಸಿದ್ದೆ, ಬೇಗನೆ ಸೋಲ್ಡ್ ಔಟ್ ಆಯ್ತು. ಇದ್ರಲ್ಲೂ ಕೂಡ ಇನ್ನೊಂದು ಇಪ್ಪತ್ತು ಪೀಸು ಅವೈಲಬಲ್ ಇದೆ. ಸೊ ಬೇಕಿರೋರು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಸ್ಯಾರಿ ಬಂದು ಈ ರೀತಿ ವರ್ಕ್ ಸ್ಯಾರಿ ಬರುತ್ತೆ. ಸ್ಯಾರಿ ಅಷ್ಟೇ, ಇದು ತುಂಬಾನೇ ಸಾಫ್ಟ್ ಆಗಿದೆ ಇದು ಸ್ಯಾರಿ.
ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ ಸ್ಯಾರಿದು. ಈ ಸ್ಯಾರಿ ಯಾವ ರೀತಿ ಅಂದ್ರೆ ಜಸ್ಟ್ ಒಂದ್ ಲೇಯರ್ ಈ ರೀತಿ ಸ್ಟೋನ್ ವರ್ಕ್ ಬರುತ್ತೆ, ಹಾಗೆ ಗ್ರೀನ್ ಕಲರ್ ಅಲ್ಲಿ ಪೈಪಿಂಗ್ ಬರುತ್ತೆ. ಸೊ ನೋಡಿ, ಹತ್ರದಲ್ಲಿ ಈ ರೀತಿ ಕಾಣಿಸುತ್ತೆ. ಇದಕ್ಕೆ ಕಾಂಟ್ರಾಸ್ಟ್ ಆಗಿ ಬಾಟಲ್ ಗ್ರೀನ್ ಕಲರ್ ಬ್ಲೌಸ್ ಬರುತ್ತೆ. ಇದಕ್ಕೆ ಬ್ಲೌಸ್ ಅಲ್ಲೂ ಕೂಡ ವರ್ಕ್ ಇದೆ. ಸೊ ಸ್ಯಾರಿ ತುಂಬಾ ರಿಚ್ ಆಗಿದೆ ಇದು ಸ್ಯಾರಿದು ಪಾರ್ಟಿ ವೇರ್ ಸ್ಯಾರಿ ಅಂತಾನೆ ಹೇಳ್ಬೋದು. ಸೊ ನೋಡಿ, ಬ್ಲೌಸ್ ಈ ರೀತಿ ಸ್ಟೋನ್ ವರ್ಕ್ ಬರುತ್ತೆ, ಹಾಗೆ ಸ್ಲೀವ್ಗೆ ಈ ರೀತಿ ಸ್ಟೋನ್ ಬರುತ್ತೆ ಅಷ್ಟೇ. ಇದಂತೂ ತುಂಬಾನೇ ಚೆನ್ನಾಗಿದೆ ಸ್ಯಾರಿ, ಕ್ವಾಲಿಟಿ ಆಗಿರ್ಲಿ ಆ ತುಂಬಾ ಚೆನ್ನಾಗಿದೆ ಇದು. ಸೊ ಬನ್ನಿ, ಇದ್ರಲ್ಲಿ ಯಾವ್ಯಾವ್ದೆಲ್ಲ ಕಲರ್ಸ್ ಇದೆ ಅಂತೇಳಿ ನೋಡೋಣ. ಓಕೆ, ಇನ್ನು ಇದರಲ್ಲಿ ಡಾರ್ಕ್ ಪರ್ಪಲ್ ಕಲರ್ ಸ್ಯಾರಿ ಇದೆ. ಇದು ಸೇಮ್ ಇದೆ. ಇದಕ್ಕೆ ಏನಂದ್ರೆ ಈ ರೀತಿ ಮೆರೂನ್ ಕಲರ್ ಬರುತ್ತೆ ಬ್ಲೌಸು ಈ ರೀತಿ. ಇದು ಅಷ್ಟೇ ಕಾಂಟ್ರಾಸ್ಟ್ ತುಂಬಾ ಚೆನ್ನಾಗಿದೆ ಇದು ಕೂಡ. ಹಾಗೆ ಬಾಟಲ್ ಗ್ರೀನ್ ಕಲರ್ ಇದೆ. ಸೊ ಇದೊಂದು ಕಲರ್ ಇದೆ. ಬಾಟಲ್ ಗ್ರೀನ್ ಕಲರ್ಗೆ ಈ ರೀತಿ ಬ್ರೌನ್ ಕಲರ್ ಬಂದಿದೆ ಬ್ಲೌಸು. ಇದ್ರ ಮೇಲೂ ಅಷ್ಟೇ ವರ್ಕ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು ಕೂಡ ಕಾಂಟ್ರಾಸ್ಟ್. ಸೊ ಇದ್ರ ಪ್ರೈಸ್ ಬಂದು, ಇನ್ನು ಈ ಸ್ಯಾರಿ ಪ್ರೈಸ್ ಬಂದು ತೌಸಂಡ್ ತ್ರೀ ಹಂಡ್ರೆಡ್. ಇನ್ನು ನೆಕ್ಸ್ಟ್ ಸ್ಯಾರಿ ಬಂದು ಈ ರೀತಿ ಸೆಮಿ ಜಾರ್ಜೆಟ್ ಅಲ್ಲಿ ಬರುತ್ತೆ. ಇನ್ನು ಸ್ಯಾರಿ ಅಂತೂ ತುಂಬಾನೇ ಕಾಟನ್ಗಿಂತ ಒಂಥರ ಸಾಫ್ಟ್ ಆಗಿ ಬರುತ್ತೆ ಬಟ್ಟೆ. ಆ, ಇದು ಅಷ್ಟೇ ನಾವು ನೆರಿಗೆ ಹೆಂಗೆ ಕೂರ್ಸ್ ಕೂರ್ತೀವೋ ಸ್ಯಾರಿ ಆ ಥರ ಕೂರುತ್ತೆ. ಆ, ಇನ್ನು ಮಿಡಲ್ ಅಲ್ಲಿ ಈ ರೀತಿ ಲೀವ್ಸ್ ವೀವಿಂಗ್ ಆಗಿದೆ ಇದ್ರದ್ದು. ಹಾಗೆ ಬಾರ್ಡರ್ ನೋಡಿ ಈ ರೀತಿ ಬರುತ್ತೆ, ಕಾಣಿಸ್ತಾ ಇದೆಯಾ? ಈ ರೀತಿ ಬರುತ್ತೆ. ಇನ್ನು ಸ್ಯಾರಿ ಪಲ್ಲು ಬಂದು ಈ ರೀತಿ ರಿಚ್ ಆಗಿ ಬರುತ್ತೆ. ಹಾಗೆ ಬ್ಲೌಸ್ ಬಂದು ಈ ರೀತಿ ಬರುತ್ತೆ. ಸ್ಲೀವ್ಗೆ ಈ ರೀತಿ ಬಾರ್ಡರ್ ಬರುತ್ತೆ. ಇನ್ನು ಬ್ಲೌಸ್ ಓವರ್ ಆಲ್ ಈ ರೀತಿ ಪ್ಲೈನ್ ಅಲ್ಲಿ ಬರುತ್ತೆ. ಕಾಂಟ್ರಾಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಾನು ಟೂ ಕಲರ್ಸ್ ಅಷ್ಟೇ ತರಿಸಿರೋದು. ಆ ಯಾವುದು ಇದು ಕ್ರೀಮ್ಗೆ ಪರ್ಪಲ್, ಹಾಗೆ ಬ್ಲೂ, ಇಂಕ್ ಬ್ಲೂಗೆ ಕ್ರೀಮ್ ಕಲರ್. ಸೊ ಇದೆರಡು ಕಲರ್ಸ್ ಅವೈಲಬಲ್ ಇದೆ. ಇದರಲ್ಲೇ ಜಾಸ್ತಿ ಪೀಸಸ್ ಇದೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಪ್ರೈಸ್ ಬಂದು ತೌಸಂಡ್ ಹಂಡ್ರೆಡ್. ಇನ್ನು ನೆಕ್ಸ್ಟ್ ಬಂದು ಈ ರೀತಿ ಮೈಸೂರು ಸೆಮಿ ಕ್ರೇಪಲ್ಲಿ ಸಾಫ್ಟ್ ಸಿಲ್ಕ್ನ ತರಿಸಿದ್ದೀನಿ. ಇದಂತೂ ಇವಾಗ ತುಂಬಾ ಚೆನ್ನಾಗಿ ಮೂವಿಂಗ್ ಆಗ್ತಾ ಇರುವಂತ ಸ್ಯಾರಿ. ಬಾರ್ಡರ್ ಬಂದು ಈ ರೀತಿ ಕೆಳಗಡೆ ಮೇಲ್ಗಡೆ ಚಿಕ್ಕ ಬಾರ್ಡರ್ ಬರುತ್ತೆ, ಹಾಗೆ ಈ ರೀತಿ ಕೆಳಗಡೆ ಸ್ವಲ್ಪ ದೊಡ್ಡ ಬಾರ್ಡರ್ ಬರುತ್ತೆ, ಮತ್ತೆ ಈ ರೀತಿ ಲೈನ್ಸ್ ಲೈನ್ಸ್ ಜರಿ ಬರುತ್ತೆ. ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಇನ್ನೂ ಸುಮಾರು ಒಂದು ಹನ್ನೆರಡು ಕಲರ್ಸ್ ಬಂದಿತ್ತು, ಬಟ್ ವಿಡಿಯೋ ಹಾಕಕ್ ಮುಂಚೆನೆ ಎಲ್ಲ ಸೋಲ್ಡ್ ಔಟ್ ಆಗಿದೆ. ನೋಡಿ, ಇದು ಇಂಕ್ ಬ್ಲೂಗೆ ರಾಮ ಗ್ರೀನ್ ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ ಇದು ಸ್ಯಾರಿ. ಹಾಗೆ ಪಲ್ಲು ಬಂದು ಈ ರೀತಿ ಕಡ್ಡಿ ಪಲ್ಲು ಬರುತ್ತೆ.
ಬ್ಲೌಸ್ ಬಂದು ಈ ತರ ರಾಮ ಗ್ರೀನ್ ಬರುತ್ತೆ. ಇಲ್ಲೂ ಅಷ್ಟೇ ಕೆಳಗಡೆ ಜರಿ ಲೈನ್ ಲೈನ್ಸ್ ಬಂದು ಆ, ಇಲ್ಲಿ ಚಿಕ್ಕ ಬಾರ್ಡರ್ ಬರುತ್ತೆ. ಸೊ ಈ ರೀತಿ ಇದೆ ಸ್ಯಾರಿ ಅಂತೂ ತುಂಬಾನೇ ಚೆನ್ನಾಗಿದೆ. ಇದ್ರಲ್ಲಿ ಯಾವ್ದೆಲ್ಲ ಕಲರ್ಸ್ ಇದೆ ಅಂತೇಳಿ ನೋಡೋಣ ಬನ್ನಿ. ಈಗ ಸದ್ಯಕ್ಕೆ ಇಷ್ಟು ಕಲರ್ಸ್ ಇದೆ. ಮತ್ತೆ ರೀಸ್ಟಾಕ್ ಮಾಡಿದ್ಮೇಲೆ ಮತ್ತೆ ವಿಡಿಯೋನ ಹಾಕ್ತೀನಿ. ಆ ಸೊ ಇವಾಗ ಆರೆಂಜ್ಗೆ ಬ್ಲ್ಯಾಕ್ ಇದೆ, ಪಿಂಕ್ಗೆ ಪರ್ಪಲ್ ಇದೆ, ಹಾಗೆ ಪೀಚ್ ಕಲರ್ಗೆ ಕಾಫಿ ಬ್ರೌನ್ ಇದೆ. ಸೊ ಇಷ್ಟು ಕಲರ್ಸ್ ಇದೆ. ಇನ್ನೆಲ್ಲ ಸುಮಾರು ಕಲರ್ಸ್ ಸೋಲ್ಡ್ ಔಟ್ ಆಯ್ತು. ಆ, ನಾನು ಮತ್ತೆ ತರಿಸಿದಾಗ ರೀಸ್ಟಾಕ್ ಮಾಡಿಸಿದಾಗ ಖಂಡಿತ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಇನ್ನು ಈ ಸ್ಯಾರಿ ಪ್ರೈಸ್ ಬಂದು ತೌಸಂಡ್ ಸೆವೆನ್ ಹಂಡ್ರೆಡ್ ಆಗುತ್ತೆ. ಪ್ಯಾಟರ್ನ್ ಅಲ್ಲಿ ಮತ್ತೆ ಇನ್ನೊಂದು ಡಿಸೈನ್ ಸ್ಯಾರಿ. ಆ, ಇದು ಬಂದು ಚಾಕ್ಲೇಟ್ ಬ್ರೌನ್ಗೆ ಪಿಸ್ತಾ ಗ್ರೀನ್ ಬರುತ್ತೆ. ಇದರಲ್ಲಿ ಸುಮಾರು ಒಂದು ಐದಾರು ಪೀಸ್ ಹಾಕ್ಸಿದೆ, ಎಲ್ಲ ಸೋಲ್ಡ್ ಔಟ್ ಆಯ್ತು. ಆ, ನನ್ನ ಹತ್ರ ಈಗ ಪ್ಯಾಟರ್ನ್ ಖಾಲಿ ಆಗಿದ್ರು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ, ಯಾಕಂದ್ರೆ ನೀವು ಏನಾದ್ರೂ ಮುಂಚೆನೆ ಪ್ರೀ ಬುಕ್ ಮಾಡಿದ್ರೆ ಬೇಕಾದ್ರೆ ತರ್ಸ್ಕೊಡ್ತೀನಿ. ಸೊ ಈ ತರ ಪ್ಯಾಟರ್ನ್ ಇದೆ ಅನ್ನೋದಕ್ಕೋಸ್ಕರ ನಿಮ್ಗೆ ತೋರಿಸ್ತಾ ಇರೋದು. ಇದರಲ್ಲಿ ಈ ತರ ಡಿಸೈನ್ ಅಲ್ಲಿ ನೋಡಿ ಇದೊಂದು ಕಲರ್ ಇದೆ. ಬ್ಲೌಸ್ ಈ ರೀತಿ ಬರುತ್ತೆ. ಹಾಗೆ ಬಾರ್ಡರ್ ಬಂದು ಮಾಮೂಲಿ ಕಡ್ಡಿ ಪಲ್ಲು ಬರುತ್ತೆ ನೋಡಿ, ಈ ರೀತಿ ಕಡ್ಡಿ ಪಲ್ಲು ಬರುತ್ತೆ. ಸೊ ಇದ್ರಲ್ಲೇ ಸುಮಾರು ಕಲರ್ಸ್ ಇತ್ತು, ತುಂಬಾ ಒಳ್ಳೊಳ್ಳೆ ಕಲರ್ಸ್ ಇತ್ತು. ನೆಕ್ಸ್ಟ್ ನಾನು ಸ್ಟಾಕ್ ಹಾಕ್ಸಿದಾಗ ನಿಮ್ಗೆ ಮತ್ತೆ ಅಪ್ಡೇಟ್ ಕೊಡ್ತೀನಿ. ಬಟ್ ಈ ರೀತಿ ಇದೆ ಅಂತೇಳಿ ನಿಮ್ಗೆ ಒಂದು ತೋರ್ಸೋದಕ್ಕೋಸ್ಕರ ಒಂದು ಪೀಸ್ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದ್ರಲ್ಲೂ ಅಷ್ಟೇ ರಾಯಲ್ ಬ್ಲೂಗೆ ಸ್ಕೈ ಬ್ಲೂ ಬಂದಿದೆ. ಇದು ಅಷ್ಟೇ ತುಂಬಾ ಚೆನ್ನಾಗಿ ರನ್ ಆಯ್ತು ಸ್ಯಾರಿ. ಈ ಸ್ಯಾರಿ ಯಾವ ರೀತಿ ಅಂದ್ರೆ ಆ, ಮೇಲ್ಗಡೆನೆ ಮೇಲ್ಗಡೆ ಬಾರ್ಡರ್ ಒಂಥರ ಡಿಸೈನ್ ಬರುತ್ತೆ, ಕೆಳಗಡೆ ಬಾರ್ಡರ್ ಸ್ವಲ್ಪ ಡಿಫ್ರೆಂಟ್ ಬರುತ್ತೆ. ನೋಡಿ ಇಲ್ಲಿ ಈ ರೀತಿ ಡಿಫ್ರೆಂಟ್ ಇದೆ. ಕಲರ್ ಅಂತೂ ತುಂಬಾನೇ ಮಸ್ತಾಗಿದೆ, ಯಾಕಂದ್ರೆ ಇವಾಗೆಲ್ಲ ರಾಯಲ್ ಬ್ಲೂ ಕಲರ್ ಅಂದ್ರಂತೂ ತುಂಬಾನೇ ರನ್ನಿಂಗ್ ಅಲ್ಲಿ ಇರುವಂತ ಸ್ಯಾರಿ. ಸ್ಯಾರಿ ನೋಡಿ ಈ ರೀತಿ ಬರುತ್ತೆ. ಹಾಗೆ ಬ್ಲೌಸ್ ಬಂದು ಈ ರೀತಿ ಬರುತ್ತೆ. ಇನ್ನು ಸೆರಗ್ ಬಂದು ಈ ರೀತಿ ಕಡ್ಡಿ ಪಲ್ಲು ಬರುತ್ತೆ. ಸೊ ಇದ್ರಲ್ಲೂ ಕೂಡ ಈ ಡಿಸೈನ್ ಅಲ್ಲೂ ಕೂಡ ಅವೈಲಬಲ್ ಇದೆ. ಮತ್ತೆ ರೀಸ್ಟಾಕ್ ಮಾಡಿಸ್ತೀನಿ. ಸೊ ಮಾಡಿದಾಗ ಮತ್ತೆ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಸೊ ಯಾರಿಗೆಲ್ಲ ಇಷ್ಟ ಇರೋರು ಕಲರ್ಸ್ ಕೂಡ ನಾನು ಇದ್ರಲ್ಲಿ ಹಾಕ್ತೀನಿ, ಯಾವ್ಯಾವ ಕಲರ್ಸ್ ಇತ್ತು ಅಂತೇಳಿ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದ್ರ ಪ್ರೈಸ್ ಬಂದು ತೌಸಂಡ್ ಸೆವೆನ್ ಹಂಡ್ರೆಡ್. ಸೊ ನಾನು ತೋರಿಸಿರುವಂಥ ಇಷ್ಟು ಸೀರೆಗಳಲ್ಲಿ ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅಂತೇಳಿ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.